ಅವರು ತಾನು ಬೆಳೆಯಲಲ್ಲದೆ ನನ್ನ ವಿದ್ಯಾರ್ಥಿಗಳು ಬೆಳೀಬೇಕು, ನನ್ನ ಕಲಾಶಾಲೆ ಬೆಳೀಬೇಕು. ಇಲ್ಲಿ ಬಹಳ ಒಂದು ಬೇಸಿಗೆ ಗುಲ್ಬರ್ಗದ ಬಹಳ ಬಡತನ ಜನದಲ್ಲಿದ್ದಾರೆ. ಅವರು ಯಾವುದಾದ್ರು ಒಂದು ವಿಷಯದಲ್ಲಿ ಮುಂದೆ ಬಂದು ಅವರು ಬೆಳಿಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಉತ್ತಮವಾದಂತಹ ಕಲಾಶಾಲೆ ಕೂಡ ಅಲ್ಲಿ ಬೆಳೆದಿದ್ದಾರೆ. ಅದಕ್ಕಾಗಿ ನಾವೆಲ್ಲ ಒಂದು ಹಳೆಯ ವಿದ್ಯಾರ್ಥಿಗಳು ಮತ್ತು ಈಗಿನ ಪ್ರಸ್ತುತ ವಿದ್ಯಾರ್ಥಿಗಳು ಎಲ್ಲ ಸೇರ್ಕೊಂಡು ನಮ್ಮ ಗುರುಗಳ ನೆಚ್ಚಿನ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ, ಈ ಭಾಗದ ನೆಚ್ಚಿನ ಗುರುಗಳಾದಂತಹ ಪ್ರೊಫೆಸರ್ ವಿ ಜಿ ಅಂದಾನಿಯವರ ಎಪ್ಪತ್ತೈದು ವರ್ಷದ ವಜ್ರ ಮಹೋತ್ಸವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡೋಣ ಅಂತ ನಾವೆಲ್ಲ ಸಭೆ ಸೇರಿ ಮೀಟಿಂಗ್ ಮಾಡಿಕೊಂಡು ಮತ್ತು ಫೋನ್ ಮುಖಾಂತರ ನಾವೆಲ್ಲ ಸೇರ್ಕೊಂಡು ಅವರ ಇವತ್ತ ಈಗ ಬರ್ತಕ್ಕಂಥ ಜುಲೈ ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರನೇ ತಾರೀಕಿಂದ ವಿಜೃಂಭಣೆಯಿಂದ ಏನಪ್ಪಾ ಅಂತಂದ್ರೆ ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಮೂರು ದಿನ ಕಾರ್ಯಕ್ರಮದಲ್ಲಿ ಹನ್ನೊಂದನೇ ತಾರೀಕು ದಿನ ಈ ರಾಜ್ಯದ, ರಾಷ್ಟ್ರದ ಇವರ ವಿದ್ಯಾರ್ಥಿಗಳಿಗೆ ಸೀಮಿತವಾದಂತ ಹೆಸರಾದಂತ ಕಲಾವಿದರ ಐವತ್ತು ಜನ ಕಲಾವಿದರ ಕ್ಯಾಂಪ್ಗಳನ್ನ ಮಾಡ್ತಾ ಇದ್ದೀವಿ ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ದಿನ. ಅದರಲ್ಲಿ ಐವತ್ತು ಕಲಾವಿದರು ಮಾತ್ರ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ಕ್ಯಾಂಪ್ ಸರ್ ಹೆಸರಿನ ಮೇಲೆ, ಅಂದಾನಿಯವರ ಎಪ್ಪತ್ತೈದು ವಜ್ರೋತ್ಸವ ಹೆಸರಿನ ಮೇಲೆ ಈ ಐವತ್ತು ಮಂದಿಯ ಕಲಾವಿದರ, ಖ್ಯಾತ ರಾಷ್ಟ್ರಮಟ್ಟದ ಕಲಾವಿದರ ಕ್ಯಾಂಪ್ಗಳನ್ನ ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ.
ಅಲ್ಲಿ ಕ್ಯಾಂಪಲ್ಲಿ ಏನು ಮಾಡ್ತಾರೆ?
ಪೇಂಟಿಂಗ್ ಮಾಡ್ತಾರೆ, ಪೇಂಟಿಂಗ್.
ಸರ್ ಹೇಳಿ, ಕಂಟಿನ್ಯೂ.
ಅದೇ ರೀತಿ ಎರಡನೇ ದಿನ ಏನಪ್ಪಾ ಅಂತಂದ್ರೆ ಮಕ್ಕಳ ಅದಕ್ಕಿಂತ ಪೂರ್ವದಲ್ಲಿ ಅಂದಾನಿಯವರೇ ರಚಿಸಿದಂತ ನೂರ ಹದಿನೈದು ಕಲಾಕೃತಿಗಳ ವಿಶೇಷವಾಗಿ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಅವರ ಜೀವನದಲ್ಲಿ ರಚಿಸಿದಂತ ನೂರ ಐದು ಕಲಾಕೃತಿಗಳನ್ನ ಅವರ ಗ್ಯಾಲರಿಯಲ್ಲಿ ಅವರ ನೆನಪಿಗಾಗಿ ಮತ್ತು ಎಲ್ಲಾ ಸಾರ್ವತ್ರಿಕ ಬಂದಂತ ಜನರಿಗಾಗಿ ನೋಡಿಕೊಳ್ಳೋದಕ್ಕಾಗಿ ಒಂದು ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ. ಅಂದಾನಿಯವರೇ ಮಾಡಿದಂತಹ ಕಲಾಕೃತಿಗಳು. ದಿನಾಂಕ ಹನ್ನೆರಡನೇ ತಾರೀಕು ಜಿಲ್ಲಾ ಮಟ್ಟದ ಮಕ್ಕಳ ಚಿತ್ರಕಲಾ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದು ಮೂರು ವಿಭಾಗದಲ್ಲಿ ಮಾಡಲಾಗಿದೆ. ಐದನೇ ತರಗತಿಯಿಂದ ಏಳನೇ ತರಗತಿವರೆಗೆ ಒಂದು ಗುಂಪು, ಎಂಟನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಎರಡು ಗುಂಪು ಮತ್ತು ಈಗ P U C first and second ವಿದ್ಯಾರ್ಥಿಗಳು ಕೂಡ ಚಿತ್ರಕಲಾ ಸ್ಥಳದಲ್ಲಿ ಚಿತ್ರ ಬಿಡಿಸುವಂತಹ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಆಮೇಲೆ ಅಲ್ಲಿ ಚಿತ್ರಕಲಾ ಮಕ್ಕಳಿಗೆ ನಮ್ಮ ಒಂದು ಕಮಿಟಿಯಿಂದ, ಅಂದ್ರೆ ಈ ಸಂಭ್ರಮದ ವತಿಯಿಂದ ಮಕ್ಕಳಿಗೆ ಭಾಗವಹಿಸಿದಂತ ಮಕ್ಕಳಿಗೆ ಪೇಪರ್, ಡ್ರಾಯಿಂಗ್ ಪೇಪರ್ ಅನ್ನು ನೀಡಲಾಗ್ತದೆ. ಅವರು ಇಲ್ಲೇ ಸ್ಥಳದಲ್ಲಿ ಚಿತ್ರ ಬರೀಬೇಕು. ಅದರಲ್ಲಿ ಒಂದೇ ಗ್ರೂಪಿಗೆ ಮೂರು ಪ್ರೈಸು, ನಗದು ಬಹುಮಾನ ಒಂದೊಂದು ಸಾವಿರದಾಗಿರ್ತದೆ. ಎರಡನೇ ಗ್ರೂಪಿಗೆ ಕೂಡ ಮೂರು ಪ್ರೈಸು, ಒಂದೊಂದು ಸಾವಿರದ ನಗದು ನಾಣ್ಯದು ರೂಪಾಯಿದು. ಆಮೇಲೆ ಪಿ ಯು ಸಿ ಮಾತ್ರ ಕಡಿಮೆ ಸಂಖ್ಯೆಯಲ್ಲಿ ಬರೋದ್ರಿಂದ ಒಂದು ಒಂದು ಸಾವಿರದ ಒಂದು ಪ್ರಶಸ್ತಿ ಮಾತ್ರ ಹಮ್ಮಿಕೊಳ್ಳಲಾಗಿದೆ. ಆಮೇಲೆ ಅದರಲ್ಲಿ ಪ್ರತಿ ಗುಂಪಿಗೆ ಹತ್ತು ಉತ್ತಮ ಅಂದರೆ ಕಾನ್ಸಲೇಷನ್ ಪ್ರೈಸ್ ಕೂಡ ಕೊಡ್ತಾರೆ. ಭಾಗವಹಿಸಿದಂತ ಎಲ್ಲ ಮಕ್ಕಳಿಗೆ ಸರ್ಟಿಫಿಕೇಟ್ಗಳನ್ನು ನೀಡಲಾಗುತ್ತದೆ.
ಆಮೇಲೆ ಮಧ್ಯಾಹ್ನದ ಅವಧಿಯಲ್ಲಿ ಮುಂಜಾನೆ ಹತ್ತು ಗಂಟೆಯಿಂದ ಸಾಯಂಕಾಲವರೆಗೆ ಈ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಮಧ್ಯಾಹ್ನ ಅವಧಿಯಲ್ಲಿ ಅಂದ್ರೆ ಸಾಯಂಕಾಲ ಚಹಾದ ವಿರಾಮ ಆದ ನಂತರ ನಾಲ್ಕರಿಂದ ಐದರಿಂದ ಅಂದಾನಿ ಸರ್ ಅವರಿಗೆ ಸಂಬಂಧಪಟ್ಟಂತ ಉಪನ್ಯಾಸವನ್ನು ಹಮ್ಮಿಕೊಳ್ಳಲಾಗಿದೆ. ಆಮೇಲೆ ಹದಿಮೂರನೇ ತಾರೀಕಿನ ದಿನ ತುಂಬಾ ಆ, ಸರ್ ಅವರ ಅಭಿನಂದನಾ ಕಾರ್ಯಕ್ರಮವನ್ನ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಎರಡು ದಿನ ಹನ್ನೊಂದು ಮತ್ತು ಹನ್ನೆರಡು the ideal fine arts ಸಂಸ್ಥೆಯ ಆವರಣದಲ್ಲಿ ನಡೀತಾ ಇದ್ದಾವೆ ಈ ಎರಡು ಕಮ- ಕಾರ್ಯಕ್ರಮಗಳು. ಆಮೇಲೆ ಹದಿಮೂರನೇದು ಮಾತ್ರ ಆ, ವೀರಶೈವ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳೋದು. ಯಾಕೆ ಕಾರಣ ಅಂತಂದ್ರೆ ಸಾವಿರಾರು ಅಂದಾನಿಯವರ ಶಿಷ್ಯರು, ಅಂದ್ರೆ ಹೇಳಿಕೆ ಅಂದಾನಿ ಅವರ ಮಕ್ಕಳೇ ಅಂತ ನಾನು ಹೇಳಿಕೆ ಇಷ್ಟಪಡ್ತಾ ಇದ್ದೀನಿ. ವಿದ್ಯಾರ್ಥಿಗಳು ಮಕ್ಕಳಂತ ನೋಡ್ಕೊಂಡಿದ್ದಾರೆ. ಐದು ಸಾವಿರ ವಿದ್ಯಾರ್ಥಿಗಳಿದ್ದಾರೆ ಅವ್ರದ್ದು. ಅವರೆಲ್ಲ ಬಹಳ ಜನ ಬರುವ ಸಾಧ್ಯತೆ ಇದೆ. ಅದಕ್ಕಾಗಿ ಈ ಮಳೆಗಾಲ ಇರುವುದರಿಂದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಹದಿಮೂರನೇ ತಾರೀಕು ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದೆ. ಅದೇ ಸಂದರ್ಭದಲ್ಲಿ ಅವರನ್ನ ಕುರಿತು ಆ, ಬಯಲ ಬೆಳಕು ಅಂತಕ್ಕಂಥದ್ದು ಮಹಾಗ್ರಂಥವನ್ನ ಡಾಕ್ಟರ್ ಕಾಶಿನಾಥ್ ಆಮೇಲೆ ಸತೀಶ್ ಅವರು ಬರ್ತಿದ್ದಾರೆ. ಆ ಬಗ್ಗೆ ಅವರು ವಿವರಣೆ ನೀಡ್ತಾರೆ. ಆಮೇಲೆ ಚಿತ್ರಕಲೆ ಬಗ್ಗೆ, ಮಕ್ಕಳ ಸ್ಪರ್ಧೆ ಬಗ್ಗೆ ಡಾಕ್ಟರ್ ಪೂರ್ಣಿಮಾ ಪಟೇಲ್ ನೀಡಲಿದ್ದಾರೆ. ಅಲ್ಲಿ ಆ ಕಾರ್ಯಕ್ರಮವನ್ನು ನಾವು ವೀರಶೈವ ಹದಿಮೂರನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ.